ಆಕ್ಚುಲಿ ನೀನ್ ಕೊಟ್ಟಷ್ಟೇ ಕಾವ್ಯನು ಕೊಟ್ಟಿದ್ಲು, ಪೂಜಾನು ಕೊಟ್ಟಿದ್ಲು, ಪ್ರಿಯಾನು ಕೊಟ್ಟಿದ್ಲು, ಪದ್ಮನು ಕೊಟ್ಟಿದ್ಲು. ಅದ್ ನಿನಗೆ ಗೊತ್ತಾ? ಅವರೆಲ್ಲ ಮದುವೆಗೆ ಹೋಗ್ಲಿಲ್ವಾ? ನಿಂದೇನ್ ಸ್ಪೆಷಲ್? ಸುಮ್ಮನೆ ಮದುವೆ ತೊಲಗು.
ಏನಂದೆ? ಏನಂದೆ ನೀನು? ಹೇಳು, ಏನಂದೆ ಹೇಳು, ಇನ್ನೊಂದಪ್ಪ ಹೇಳು.
ಹುಡುಗ ಒಳ್ಳೆ ಕೆಲಸಲಿದ್ದಾನೆ, ಮದುವೆಯಾಗಿ ಸೆಟ್ಲ್ ಆಗು ಅಂದೆ.
ಹುಡ್ಗಿರ್ನೇನು ಮಜಾ ಮಾಡೋ ವಸ್ತು ಅಂತ ಅನ್ಕೊಂಡಿದ್ಯಾ? ಹೋಗಿ ಹೋಗಿ ನಿನ್ನತ್ರ ಮಾತಾಡ್ತಾ ಇದೀನಲ್ಲ, ನನಗ್ ಬುದ್ಧಿ ಇಲ್ಲ. ಛೇ, ಗಲೀಜ್ ನನ್ ಮಗನ್ ತಂದು.
ಹೋಗು ಹೋಗು, ಬೇರೆಯವ್ರು ಹೋಗ್ಬೇಕಾದ್ರೆ ಎಲ್ಲೆಲ್ಲೋ ಹೊಡೆದೋಗ್ತಿದ್ರು, ನೀನು ಬರೀ ಕೆನ್ನೆಗ್ ಮಾತ್ರ ಹೊಡೆದೋಗ್ತಾ ಇದೀಯ. ಬಾಯ್.
ಹ್ಮ್ ಇಲ್ಲಿ ಯಾಕೋ ಸರಿ ಹೋಗ್ತಾ ಇಲ್ಲ, ಆ ಕಡೆ ಹೋಗೋಣ.
ನನಗೂ ಸರಿ ಹೋಗ್ತಾರೆ, ನಡಿ ನಡಿ ಹೋಗೋಣ ಬಾ.
ರೀ ಡೈರೆಕ್ಟ್ರೆ, ಎಲ್ಲ ಹುಡುಗಿರು ಹೋಗ್ತಾ ಒಡೆದೇ ಹೋಗ್ತಾರಲ್ರಿ.
ನಡಿ.
ಸಾರ್, ಪ್ರತಿದಿನ ಅವನು ಅವ್ರಿಗೆ ಹೊಡಿತಿದ್ದ, ಒಂದಿನ ಅವರು ಅವನಿಗೆ ಹೊಡೆದ್ರೆ ಏನಾಯ್ತು?
ಸರ್, ಅವಳು ಅವ್ಳ ಸ್ಟೆಪ್ನಿ ಅನ್ಸುತ್ತಲ್ವಾ?
ರೀ, ನಿಮ್ಗೆ ಯಾರು ನೋಡಿದ್ರು ಹಾಗೆ ಅನ್ಸುತ್ತಾ? ಯಾಕೆ ಅವರಿಬ್ರು ಗಂಡ ಹೆಂಡತಿ ಆಗಿರಲ್ವಾ?
ಹೇ, ಗಂಡ ಹೆಂಡತಿ ಆಗಿದ್ರೆ ಮನೆ ಬಿಟ್ಟು ಇಲ್ಲಿಗೆ ಯಾಕೆ ಬರ್ತಿದ್ರು ಸರ್?
ಹ್ಮ್ ಹ್ಮ್
ಹ್ಮ್.
ಏಯ್ ಬೇಡ, ನೋ.
ಬಿಡಿ, ನೀವು ತುಂಬ ಒಳ್ಳೆಯವರು ಅನ್ಸುತ್ತೆ. ಸಿನಿಮಾಗೆ ಸೆಟ್ ಆಗಲ್ಲ, ದುಡ್ಡಿದೆ, ಪ್ರೊಡ್ಯೂಸ್ ಮಾಡಿ.
ಹ್ಮ್ ಪ್ಲೀಸ್ ಬೇಡ
ಸರಿ, ಈ ಡಬ್ಬಗಳದೇ ಒಂದು ಕತೆ ಇದೆ, ಹೇಳ sir?
Hey Harry, stop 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 the bike. ಓ, ಇಲ್ಲಿದಾನಾ ಕೊಳಕ್ ನನ್ ಮಗ.
What's up?
I tell you, come on. Hey, ಊರಲ್ಲೆಲ್ಲ ಕಡೆ ಹುಡುಕ್ದೆ, ನೀನ್ ಇಲ್ಲಿದ್ಯಾ? ಏನ್ ಮಾಡ್ತಾ ಇದೀಯಾ?
ಗಿಡ ಒಣಗೋಗಿತ್ತು, ಅದಕ್ಕೆ ಸ್ವಲ್ಪ ನೀರಾಗ್ತಾ ಇದ್ದೆ.
ಹ್ಮ್
ಹೌದು, ಇವ್ರು ಯಾರು?
Hey baby, what's this crazy man doing?
hmm
In our U K, people pee like this in public. Police will catch them, you know?
oh,
ಓ, ಕೆಂಚಪ್ಪ ಏನೋ ಅಂದ್ರು.
ಯು ಕೆನಲ್ಲಿ ಈ ತರ ಪಬ್ಲಿಕಲ್ಲಿ ಹುಚ್ಚ ಇದ್ರೆ ಪೊಲೀಸರು ಬಂದು ಹಿಡ್ಕೋತಾರಂತೆ.
ಹೌದೇ? ಥು, ನಮ್ಮಲ್ಲಿ ಯಾರೂ ಸಹಾಯಕ್ಕೆ ಬರೋದಿಲ್ಲ, ಇಲ್ಲಿ ನಮ್ಮದ್ ನಾವೇ ಹಿಡ್ಕೊಂಡು ಹೋಗ್ಬೇಕು.
ಹೇ, ಗಬ್ ನನ್ ಮಗನ್ ತಂದು.
ಇವ್ರು ಯಾರು ಅಂತ ಹೇಳಲೇ ಇಲ್ಲ.
ಹಾ, ನನ್ನ ಹಸ್ಬೆಂಡ್.
ಹೌದೇ? ಮತ್ತೆ ಮೊನ್ನೆ ಯಾರೋ ಬೆಂಗಳೂರು ಗಂಟು ಬಂದಿದೆ ಅಂದೆ, ಈಗ ನೋಡಿದ್ರೆ ಫಾರಿನ್ ಗಂಟು ಕಟ್ಕೊಂಡಿದ್ಯಾ?
Hmm
ಸರಿ ಬಿಡು, ತಳಿ ಎಲ್ಲಿದಾದ್ರೇನು, ಗಂಡ್ಸಾಗಿದ್ರೆ ಸಾಕು. Hello brother, happy married life.
Thank you.
ನಿನ್ ಹೆಂಡತಿ ಎಲ್ಲೆಲ್ಲಾರು ನಾನು ಕೊಟ್ಟಿದ್ಲು, ಡಿ ಎಲ್ ನೀನು ಕೊಟ್ಟಿದ್ದಾಳೆ.
Hmm?
ರೋಡು ಕ್ಲಿಯರ್ ಆಗಿದೆ, ಗಾಡಿನೂ ಚೆನ್ನಾಗಿದೆ, ಓಡ್ಸು ಓಡ್ಸು.
Hmm, hmm. Hey babe, what's he saying?
nothing baby, is just crazy as you said. Let's go baby. Hmm
Hmm.
Hi brother, ಒಂದ್ ನಿಮಿಷ. ಮಧ್ಯದಲ್ಲೆಲ್ಲಾದ್ರೂ ಗಾಡಿ ಟ್ರಬಲ್ ಕೊಟ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡು, ರಿಪೇರಿ ಮಾಡ್ಕೊಡ್ತೀನಿ. Full free service. Kilo kilo.
hmm
ಏ ಥೋ, ನೀವು ಮಾತಾಡೋದು ತಪ್ಪು. ಅವ್ರು ಕೇಳಿಸ್ಕೊಂಡ್ರೆ ಮರ್ಯಾದೆ ಎಲ್ಲ ಹಾಳಾಗೋಗುತ್ತೆ.
ನನಗೆ.
ಬನ್ನಿ ಹೋಟೆಲ್ ಕಡೆ ಹೋಗೋಣ, ಹೊಟ್ಟೆಗೆ ಏನಾದ್ರು ಹಾಕೊಂಡು ಆಮೇಲೆ ಮಾತಾಡೋಣ.
ಎಲ್ಲ ಪ್ರೊಡ್ಯೂಸರ್ಗಳು ಹೀಗೆ ಅಪ್ಪ, ಪೂರ್ತಿ ಕತೆ ಕೇಳೋದೇ ಇಲ್ಲ.
ಸರ್, ದುಶ್ಮನ್ ಕಹಾ ಹೈ ಅಂದ್ರೆ ಬಗಲ್ ಮೇ ಹೈ ಅಂದಂಗೆ ಕೆಲವೊಂದ್ಸರಿ ನನ್ನ ಲವ್ ಸ್ಟೋರಿನಲ್ಲಿ ನಮ್ಮ ಅಪ್ಪನೇ ವಿಲನ್ ಆಗ್ಬಿಟ್ರು ನೋಡಿ.
ನಿಮ್ಮಪ್ಪ ವಿಲನ? ಅದು ಹೇಗೆ?
ನೋಡಿ ಸರ್, ನಮ್ದೊಂದು ಚಿಕ್ಕ ಹಳ್ಳಿ, ಅಲ್ಲಿ ಸಾಧಾರಣ ಯಾರು ನೋಡಿದ್ರು ಬ್ಲಾಕ್ ಅಂಡ್ ವೈಟ್ ಟಿವಿ ಥರ ಕಾಣೋರು.
ಹ್ಮ್ ಹ್ಮ್
ಒಂದು ನಾಲ್ಕೈದು ಹುಡುಗಿಯರು ಕಲರ್ಫುಲ್ಲಾಗಿ ಕಾಣೋರು ಸರ್.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಅವ್ರಿಗೆ ಕಾಳಾಕಿ ಪಟಾಯಿಸಿ ಲವಿನ ಕೊನೆ ಕ್ಷಣ ಮುಗಿಸ್ಬೇಕು ಅನ್ನೋ ಐಡಿಯಾದಲ್ಲಿ ಇರ್ತಿದ್ದೆ.
ಹ್ಮ್
ಅಷ್ಟ್ರಲ್ಲಿ ನನ್ನನ್ನು ಕರೆಯೋ ಹೇಳಲಿ ನಮ್ಮ ತಂದೆ ಬಂದ್ಬಿಟ್ಟು ಅವ್ರ ಅಮ್ಮನ ಜೊತೆ ಲವಿನ ಕೊನೆ ಕ್ಷಣ ಮುಗಿಸ್ಬಿಡೋರು ಸರ್. ಕೊನೆಗೆ ನೋಡಿದ್ರೆ ನನಗೊಂದು ತಂಗಿ, ನಮ್ಮ ಅವ್ವಂಗೊಂದು ಸೌತಿ ಜಾಸ್ತಿ ಆಗಿರೋಳು ಸರ್.
ಹ್ಮ್ ಕರ್ಮ ಕರ್ಮ.
ಅದು ಯಾರ ಶಾಪನೋ ಏನೋ ಸರ್, ನಮಗೆ ತುಂಬ ದಿನ ಹುಡುಗಿಯರು ಆಟ ಆಡ್ಲಿಕ್ಕೆ ಸಿಗ್ಲೇ ಇಲ್ಲ.
ವಾವ್, ಕೊನೆಗೂ ತಿರುತಿದ್ದ ಬುಗುರಿ ನಿಂತೋಯ್ತು ಅನ್ನಿ.
ಸಾರಿ ಸರ್, ಎಲ್ಲರೂ ಮೊಬೈಲ್ ಚಾರ್ಜ್ ಖಾಲಿ ಆದಮೇಲೆ ಪ್ಲಗ್ ತಾನೇ ಹುಡ್ಕೋದು, ನಾವು ಅದೇ ಥರ ಚಾರ್ಜ್ ಮಾಡಲಿಕ್ಕೆ ಪ್ಲಗ್ ಹುಡ್ಕೊಂಡೋದ್ವಿ, ಪ್ಲಗ್ ಹುಡ್ಕೊಂಡೋದ್ವಿ, ಪ್ಲಗ್ ಹುಡ್ಕೊಂಡೋದ್ವಿ, ಪ್ಲಗ್ ಹುಡ್ಕೊಂಡೋದ್ವಿ.
ಹ್ಮ್
ಯಾರು ನೀನು?
ಹ್ಮ್ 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 ಹ್ಮ್. ನಾವ್ ಇದ್ ಕೊಟ್ರೆ ನೀವು ಅದ್ ಕೊಡ್ತೀರಂತೆ.
ಏನು?
ಅಲ್ಲ, ನಾವು ದುಡ್ಡು ಕೊಟ್ರೆ ನೀವು ಸುಖ ಕೊಡ್ತೀರಂತೆ.
ಬಾ ಒಳಗಡೆ. ಅಂದಾಗೆ ನಿನ್ನ ಹೆಸ್ರೇನು?
ನನ್ನ ಹೆಸರು ಗೋಪಾಲ.
ಏನು ಕೆಲಸ ಮಾಡ್ತೀಯಾ?
ಇಲ್ಲೇ ಪಕ್ಕದ ಕಾಲೇಜಲ್ಲಿ ಓದ್ತಾ ಇದ್ದೀನಿ.
ಹೌದಾ, ಸರಿ ಸರಿ. ಏನು ಸುಮ್ಮನೆ ಕುಂತ್ಬಿಟ್ಟೆ? ಏನೂ ಮಾಡಲ್ವಾ?
ನೀವು ಕೂತ್ಕೊಂಡ್ರೆ ಕೂತ್ಕೊಂಡಿದ್ದೀನಿ, ಮಲ್ಕೊಂಡಿದ್ರೆ ಆಗ್ಲೇ ಮಲ್ಕೋತಿದ್ದೆ.
ಅಯ್ಯೋ ಹಾಗಲ್ಲ, ನಾನು ಹೇಳಿದ್ದು ಬಟ್ಟೆ ತೆಗಿಯಲ್ವಾ ಅಂತ.
ಓ, ಅಪ್ನೆ ಆಯ್ತು ಅಂತ ಆಯ್ತು, ಆಗ್ಲಿ.
ಅಂದಹಾಗೆ ನಿಮ್ಮ ಪ್ರಿನ್ಸಿಪಲು ಆಗಾಗ ಬಂದು ಹೋಗ್ತಿರ್ತಾರೆ.
ಹಾ, ಹೌದೇ?
ಹಾ, ಅವ್ರು ಬಂದು ಹೋದ್ಮೇಲೆ ನಿಮ್ಮ ಬಯೋಗ್ರಫಿ ಲೆಕ್ಚರರ್ ಮಹಾದೇವಯ್ಯನು, ಫಿಸಿಕ್ಸ್ ಲೆಕ್ಚರರ್ ವೆಂಕಟೇಶ್ ಅವರೂ ಇಬ್ರು ಒಟ್ಟಿಗೆ ಬಂದು ಹೋಗ್ತಾರೆ.
ಹಾ ಹಾ ಹೌದೇ? ಹಾ, ಎಲ್ರೂ ಬಂದೋಗಿರೋ ಜಾಗ, ನಮ್ಗೇನಿದೆ ಇಲ್ಲಿ ಹೊಸ್ದಾಗಿ. ಸರಿ, ನಾವಿನ್ ಬರೋದೇ.
ಯಾಕೆ ಹಂಗೆ ಹೊಟ್ಬಿಟ್ಟೆ? ಏನೂ ಮಾಡಲ್ವಾ?
ನಮ್ಗೆ ಕೆರೆಯಲ್ಲಿ ಸ್ನಾನ ಮಾಡೋಕ್ಕೂ ಆಸೆ, ಈಜಾಡ್ಲಿಕ್ಕೂ ಆಸೆನೆ. ಆದ್ರೆ ಹಾಳಾದ ಕೆರೆಯಲ್ಲಿ ಸ್ನಾನ ಮಾಡೋಂಗೂ ಇಲ್ಲ, ನೀರಿಲ್ಲದ ಕೆರೆಯಲ್ಲಿ ಬಿದ್ಕೊಳ್ಳೋಂಗೂ ಇಲ್ಲ. ಎನಿವೆ ಬಾಯ್. ಹಾ, ಇವ್ರೇ, ನಾನು ಇಲ್ಲಿ ಬಂದ ವಿಷಯನ ಯಾರಿಗೂ ಹೇಳ್ಬೇಡಿ, ನನ್ನ ಹೆಸರು ಹಾಳಾಗುತ್ತೆ. ಅದು ಅಲ್ಲದೆ ನಾನೇನು ಮಾಡಿಲ್ವಲ್ಲ, ಅದಕ್ಕೆ. ಬಾಯ್.
ಗೂಬೆ ನನ್ನ ಮಗ, ದಂಡ ಪಿಂಡ.
ಈ ತರ ಬಾಲಿ ಜೀವನ ಕಾಲೇಜ್ ಲೈಫ್ನಲ್ಲಿ ತುಂಬಾ ಹುಡುಗಿರ ಜೊತೆ ಆಟ ಆಡ್ಬಿಟ್ಟಿದೀವಿ ಸರ್. ಮಜಾ ಉಡಾಯಿಸ್ಬಿಟ್ಟಿದೀವಿ ಸರ್, ಮಜಾ ಉಡಾಯಿಸ್ಬಿಟ್ಟಿದೀವಿ. ರೀ ಡೈರೆಕ್ಟರ್, ಸ್ವಲ್ಪ ನಿಧಾನವಾಗಿ ಕುಡೀರಿ.
ಮೋಚರೆ ರೀ, ಬಾಯಾರಿಕೆ ಆದರೆ ಬಿಯರ್ ಕುಡಿಯೋ ವಂಶ ನಮ್ಮದು.
ಹ್ಮ್,
ನಮಗೆ ಯಾವ ರೀತಿ ಕುಡಿಬೇಕು ಅಂತ ಹೇಳ್ಕೊಡ್ತೀರಾ?
ಅದು ಸರಿ ಬಿಡಿ, ನಿಮ್ಮ ವಂಶದ ಬಗ್ಗೆ ಮಾತಾಡುವಂಗೇ ಇಲ್ಲ. ನಿಮ್ಮ ಅಪ್ಪ ನೋಡಿದ್ರೆ ಕೆಲವು ಹೆಂಗಸರನ್ನು ಹಾಳು ಮಾಡಿದ್ರು, ನೀವು ನೋಡಿದ್ರೆ ಸಾಕಷ್ಟು ಹೆಣ್ಮಕ್ಳನ್ನು ಹಾಳು ಮಾಡಿದ್ರಿ. ಇಡೀ ನಿಮ್ಮ ವಂಶಕ್ಕೆ ಹೆಣ್ಮಕ್ಳ ಶಾಪ ತಟ್ಟದೇ ಇರಲ್ಲ ಬಿಡಿ. ಇಡೀ ನಿಮ್ಮ ವಂಶಕ್ಕೆ ಹೆಣ್ಮಕ್ಳ ಶಾಪ ತಟ್ಟದೇ ಇರಲ್ಲ ಬಿಡಿ. ಇರಲ್ಲ ಬಿಡಿ, ಶಾಪ ತಟ್ಟದೇ ಇರಲ್ಲ ಬಿಡಿ.
ನಮಸ್ಕಾರ ಸರ್, ಬಿಯರ್ ತಗೋಬಾ ಅಂದಿದ್ರಲ್ಲ, ಆಗ್ಲೇ ತಗೊಬಂದೆ, ಬಾಗ್ಲೇ ತೆಗಿಲಿಲ್ಲ. ಒಳಗಡೆ ಇಡ್ಲಾ? ಇಡ್ಲಾ?
ಅಯ್ಯೋ ಬೇಡಪ್ಪ, ನೀನು ಹೋಗು, ನಾನು ತಗೊಂಡೋಗ್ತೀನಿ.
ಸರಿ.
ಸ್ಟೋರಿ ಮುಂದುವರ್ಸ್ರಿ ಡೈರೆಕ್ಟ್ರೇ.
ಹ್ಞೂ, ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಸರ್?
ಅದೇ ಯಾವುದು ನಿಮ್ಮ ಜೀವನದಲ್ಲಿ ನಡೆದ ಲವ್ ಸ್ಟೋರಿ ಅಂತ ಹೇಳ್ತಾ ಇದ್ರಲ್ರಿ.
ಓ, ಲವ್ ಸ್ಟೋರಿ ಬೇರೆ ಹೇಳ್ಬಿಟ್ನಾ? ಸರಿ ಬಿಡಿ, ಆವಾಗ ಡೈರೆಕ್ಟರ್ ಆಗೋ ಮುಂಚೆ ಸ್ಟೋರಿ ಹೇಳಿದೆ, ಇವಾಗ ಡೈರೆಕ್ಟರ್ ಆದ್ಮೇಲೆ ನಡೆದ ಸ್ಟೋರಿ ಹೇಳ್ತೀನಿ ಕೇಳಿ.
Thank you.
Low ಬಿಡ, ಇಂಡಸ್ಟ್ರಿ ನಾವು ನೋಡಿಲ್ವಾ? ಒಂದು ನಿಮಿಷ ಹಾಗೆ ಲೈನಲ್ಲಿರು. ನೂರಿಪ್ಪತ್ತೈದು ರೀಚಾರ್ಜ್ ಮಾಡ್ರಿ.
ಇದು ಟಾಪ್ ಅಪ್ ಅಲ್ಲ ಸರ್.
ಬೇಕಿರೋದು internet pack.
Daily internet pack recharge ಮಾಡಿಸ್ತೀರಲ್ಲ, ಅಷ್ಟೇ ಯೂಸ್ ಮಾಡ್ತೀರಾ?
ಹೌದಮ್ಮ, ಫಾರಿನ್ದು ಇಂಡಿಯಾದೆಲ್ಲ ನೋಡ್ಬೇಕಾಗತ್ತಮ್ಮ, ನಾನು ಸಿನಿಮಾ ಡೈರೆಕ್ಟ್ರು.
ಗೊತ್ತು ಬಿಡಿ ಸರ್. ಸರ್, ನನ್ನ ಫ್ರೆಂಡ್ ಒಬ್ಳು ತುಂಬ ಚೆನ್ನಾಗಿದ್ದಾಳೆ, ನೋಡೋದಕ್ಕೆ ಹೀರೋಯಿನ್ ಥರ ಇದ್ದಾಳೆ. ಅವಳಿಗೇನಾದ್ರೂ ಚಾನ್ಸ್ ಸಿಗ್ಬೋದಾ?
ಆ ಯಾವುದೋ ಮಿಕಾ ಸಿಕ್ದಾಗೈತೆ. ಲೋ, ನಾನು ಆಮೇಲೆ ಫೋನ್ ಮಾಡ್ತೀನಿ, ಫೋನ್ ಇಡ್ಲಾ? ನೋಡಮ್ಮ, ನಮ್ಮಲ್ಲಿ ಹೀರೋಯಿನ್ ಆಗ್ಲಿಕ್ಕೆ ತುಂಬ ಚೆನ್ನಾಗಿರ್ಬೇಕಾಗಿಲ್ಲ, ಅವರೇಜ್ ಆಗಿದ್ರೆ ಸಾಕು, ಮಾಡ್ತೀನಿ.
ಹಾಂ.
ಹೀರೋಯಿನ್ನ ಹೇಗೂ ನನ್ನ ನಂಬರ್ ಇದೆಯಲ್ಲ, ಕೊಟ್ಟು ನನ್ನ ಆಫೀಸಿಗೆ ಕಳಿಸು. ಹಾ, ಪರವಾಗಿಲ್ಲ.
Good morning sir.
Good morning, ವಂದನೆಗಳು.
May I come in?
ಹಾ ಬನ್ನಿ, ಕುತ್ಕೊಳ್ಳಿ, ಪ್ಲೀಸ್ ಕಮ್. ಆ ಇದೇನಪ್ಪ ನಡಿಬೇಕಾದ್ರೆ ಬಳಕ್ತಾಳೆ, ಮಾಡ್ಲಿಂಗ್ ಹುಡುಗಿರ್ತಾರ.
By the way, myself Nandini sir.
Oh Nandini, nice name.
Sir ಹಾಲು.
ಏಯ್ ಅವಿವೇಕಿ, ಬಂದಿರೋದು ಯಾರೋ?
ಆ
ನಂದಿನಿ.
ಆ ನಂದಿನಿ, ನೈಸ್ ನೇಮ್, ಒಳ್ಳೆ ಹೆಸರು.
ಶಡಪ್, ಆಡಿಷನ್ ಇದೆ, ಅಡ್ ಬರ್ಬೇಡ, ಒಳಗೋಗ್.
ಓಕೆ ಸರ್, ನೀವೇ ಮಾಡ್ಕೊಳ್ಳಿ ಆಡಿಷನ್.
ಅಂದಾಗೆ ಏನಾಗಬೇಕು ಅಂತಿದ್ಯಾ?
ದೊಡ್ಡ ಹೀರೋಯಿನ್ ಆಗಬೇಕು ಅಂದ್ಕೊಂಡಿದ್ದೀನಿ ಸರ್.
ನನ್ನ ಹತ್ರ ಬಂದಿದೆಯಲ್ಲ, ಮಾಡ್ತೀನಿ ಬಿಡು.
ಏನ ಸರ್?
ಹೀರೋಯಿನ್ನ?
ಓ
ಹೌದಮ್ಮ, ನೀನು ಹೀರೋಯಿನ್ ಆಗಕ್ಕೇ ಹುಟ್ಟು ಬಂದಿದ್ಯಾ. ಒಂದ್ ಆ್ಯಂಗಲಲ್ಲಿ ಐಶ್ವರ್ಯ ರೈ ಥರ ಕಾಣಿಸ್ತೀಯಾ, ಇನ್ನೊಂದು ಆ್ಯಂಗಲಲ್ಲಿ ಕತ್ರಿನಾ ಕೈಫ್ ಥರ ಕಾಣಿಸ್ತೀಯಾ.
ಹ್ಮ್
ಇಂಥ ಸೌಂದರ್ಯ ನಮ್ಮ ಹೀರೋಯಿನ್ಗಳಲ್ಲಿ ಯಾರಿಗಿದೆ ಹೇಳು? ಎಲ್ಲಿ ಎದ್ದೇಳು, ಹಾಗೆ ಹಿಂದೆ ತಿರುಗು. ಆಹಾಹಾ, ತೆಳುವಾದ ಮೈಕಟ್ಟು.
ಸರ್,
ನೀನು ಹೀರೋಯಿನ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ, ಆಗ್ತೀಯ ಬಿಡು.
Thank you sir.
ಎಲ್ಲಿ ಕಾಲೆತ್ತ?
ಯಾಕೆ ಸರ್?
ಅಯ್ಯ, ಕಾಲೆತ್ತಿ ಇಲ್ಲಿಡು ಅಂದೆ.
ಹ್ಮ್
ಆ ಸರ್ವಾಂಗ ಸುಂದರಿ. ಕುತ್ಕೋ. ಇಂಡಸ್ಟ್ರಿ ಗೊತ್ತಿಲ್ಲ ನೋಡಮ್ಮ, ನೀನು ಬೇಗ ಮುಂದೆ ಬರಬೇಕು ಅಂದರೆ ಸ್ವಲ್ಪ compromise ಆಗಬೇಕಾಗುತ್ತೆ.
<laughs> ರೆಡಿ ಇದ್ದೀನಿ ಸರ್.
ಆ
ಬಡ್ಜೆಟಿಗೆ ತಕ್ಕಂತೆ ಪೇಮೆಂಟ್ ಇಸ್ಕೊಳ್ತೀನಿ. ಶೂಟಿಂಗ್ ಎಷ್ಟು ದಿನ ಡೇಟ್ಸ್ ಬೇಕೋ ಅಷ್ಟು ದಿನ ಡೇಟ್ಸ್ ಕೊಡ್ತೀನಿ.
ಶೂಟಿಂಗ್ ಜೊತೆಗೆ ಸ್ವಲ್ಪ ಬ್ಯಾಟಿಂಗು ಟೈಮ್ ಇಟ್ಕೊಳ್ಳಮ್ಮ.
ಬ್ಯಾಟಿಂಗಾ?
ಹೌದಮ್ಮ, ಸಂಜೆ ಪ್ಯಾಕಪ್ ಆದ್ಮೇಲೆ ಬ್ಯಾಟಿಂಗ್ ಮಾಡೋದು ನನ್ನ ಹಾಬಿ. ಕ್ರಿಕೆಟ್ ಅಂದ್ರೆ ತುಂಬಾ ಹುಚ್ಚು.
ನನಗೆ ಬ್ಯಾಟ್ ಹಿಡಿಯೋಕ್ಕೆ ಬರಲ್ಲ ಸರ್.
ಅಯ್ಯೋ, ನೀನ್ ಬಾಲಲ್ಲಿ ಬೌಲಿಂಗ್ ಮಾಡಮ್ಮ ಸಾಕು, ನಾವು ಬ್ಯಾಟಿಂಗ್ ಆಡ್ಕೋತೀವಿ.
ಸರ್, ಒಳಗೆ ಬರಲ್ಲ?
ಅಯ್ಯ ಮೂದೇವಿ, ಒಳಗ್ ಬಂದಾಯ್ತಲ್ಲ, ಬರೋದಾ ಅಂತ ಏನ್ ಕೇಳೋದು, ಬಂದ್ ಸಾಯಿ. ಸರಿ, ನೀನು ಹೊರಡಮ್ಮ, ಬೆಳಗ್ಗೆ ಬಂದ್ಬಿಡು.
ಹ್ಞೂ ಹಾಂ
ನಾಳೆ ಏನ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ.
ಸರಿ,
ಸರಿ,
bye sir.
Bye.
Sir, first ಬಾಲ್ಗೆ ಬೋಲ್ಡ್ ಆಗಿಬಿಡ್ತೀರಾ? ಯಾವುದಕ್ಕೂ ಇವಾಗ್ಲಿಂದಲೇ ಪ್ರಾಕ್ಟೀಸ್ ಶುರು ಮಾಡ್ಕೊಳ್ಳಿ.
ಆ
Bye.
<laughs> ಅಂತೂ ಮ್ಯಾಚ್ ಡೇಟ್ ಫಿಕ್ಸ್ ಮಾಡಿಬಿಟ್ರಿ. ಹೇಗೂ ನೀವೇ ಓಪನಿಂಗು, ನಾನ್ ಸ್ಟ್ರೈಕಲ್ಲಿ ನಾನು ಆಟ ಆಡ್ಲಾ?
ನಾವು ಯಾವತ್ತಿದ್ರು ಸಿಂಗಲ್ ಬ್ಯಾಟಿಂಗ್ ಮಾಡೋರು.
ಆ
ನೀನು ಹೋಗಿ ನೆಟ್ಟಲ್ಲಿ ಪ್ರಾಕ್ಟೀಸ್ ಮಾಡ್ಕೊ ಹೋಗಪ್ಪ.
ಯಪ್ಪ.
ಅಲ್ಲ ರೀ, ನೀವು ಹೇಳೋ ಸ್ಟೋರಿ ತರ ರಿಯಲ್ ಲೈಫ್ನಲ್ಲೂ ಬರೀ ರೊಮ್ಯಾನ್ಸೇ ಇತ್ತ?
ನೀವು ಹೇಳಿದ್ ನನಗೆ ಅರ್ಥ ಆಗಲಿಲ್ಲ ಸರ್.
ಅಂದ್ರೆ ಏನು, ಅವಳು ಬೌಲಿಂಗ್ ಮಾಡಿದ್ಲು, ನೀವು ಬ್ಯಾಟಿಂಗ್ ಮಾಡಿದ್ರಾ?
ಇಲ್ಲ ಇಲ್ಲ, ತಪ್ಪು ಸರ್, ನೀವು ಅನ್ಕೊಂಡಂಗಲ್ಲ ಆಗಲೇ ಇಲ್ಲ.
ಮತ್ತಿನ್ನೇನಾಯ್ತು?
ಅವಳು ಬೌಲಿಂಗ್ ಮಾಡೋದು ಬಿಟ್ಟು ಬ್ಯಾಟಿಂಗ್ ಶುರು ಹಚ್ಕೊಂಡ್ಳು sir.
Batting?
Hello,
Good morning mister director Pullinga ಅವರೇ.
ಆ ಪುಲ್ಲಿಂಗಾನ?
hi, good morning Nandini.
Sir, ಬೆಳಗ್ಗೆನೆ ಬಂದ್ಬಿಡು ಅಂದಿದ್ರಲ್ಲ, ಬಂದಿದ್ದೀನಿ.
ಆ
ನಿಮ್ಮ ಆಫೀಸ್ ಹತ್ರ ಒಂದು ಪ್ರಕೃತಿ ಅಂತ ಹೋಟೆಲ್ ಇದೆಯಲ್ಲ, ಅಲ್ಲೇ ಇದ್ದೀನಿ. ನಿಮ್ಮದು ಟಿಫನ್ ಆಯ್ತಾ ಸರ್?
ಇಲ್ಲ, ಇವಾಗೆದ್ದೆ, ಒಂದು ಐದು ನಿಮಿಷ ಅಲ್ಲೇ ಇರು, ಬಂದ್ಬಿಡ್ತೀನಿ, ಒಟ್ಟಿಗೆ ಟಿಫನ್ ಮಾಡೋಣ.
ಹ್ಮ್ ಹ್ಮ್ ಸಖತ್ತಾಗೆ ಅವಳೆ.
ಏನಣ್ಣ ಹಂಗೆ ನೋಡ್ತಾ ಇದ್ಯಾ?
ಹುಡ್ಗಿರ್ನ ಯಾವತ್ತು ನೋಡೇ ಇಲ್ವ ನಾನು?
ನಾನ್ ನೋಡ್ದೇ ಇರೋದು ಏನಾಯ್ತು ಪಾಕಿ, ಆದ್ರೂ ಈ ಮಾಲು ಫ್ರೆಶ್ ಆಗಿ ಕಾಣ್ತೈತೆ, ಎಲ್ಲೂ ಏಟ್ ತಿಂದಿಲ್ಲ ಅನ್ಸುತ್ತೆ. ಅಲ್ಲೋ, ಆ ತಗುಡ್ ನನ್ ಮಗ ಡೈರೆಕ್ಟ್ರು ಪುಲ್ಲಿಂಗನಿಗೂ ಟೈಮ್ ಕೊಟ್ಟಿದ್ದಾಳಲ್ಲ ಇವಳು.
ಅಯ್ಯೋ, ಈ ಹುಡ್ಗಿರೇ ಹಂಗೆ ಬಿಡೋಣ.
ಹಂಗಾದ್ರೆ ತೋರ್ಸೇ ಬಿಡ್ಲಾ ನನ್ನ ವರ್ಷೆ?
ಇಲ್ಲಿ ಬೇಡ್ರಣು, ಪೊಲೀಸ್ನವರು ರೇಪ್ ಕೇಸ್ ಬಗ್ಗೆ ಹೈ ಹಲೌಟ್ ಆಗೋರೆ. ಮಾತೆತ್ತಿದ್ರೆ ಗೂಂಡಾ ಕಾಯ್ದೆ ಅಂತಾರೆ. ಮನೇಲಿ ಇಟ್ಕೊಂಡ್ರೆ ಆಗಲ್ವಾ?
ಯಾಕಾಗಲ್ಲ, ಎಲ್ಲ ಆಗತ್ತೆ. ಇವಳಿಗೆ ಸರಿಯಾಗಿ ಕೆಲಸ ಕೊಡ್ಬೇಕು, ಕೊಟ್ಟೆ ಕೊಡ್ತೀನಿ. ಆ ಡಬ್ಬ ನನ್ ಮಗನಿಗೆ ಫೋನ್ ಮಾಡ್ತಾಳಲ್ಲ, ಇನ್ ಮುಂದೆ ನನ್ನ ಹಿಂದೆ ಸುತ್ತಾಡ್ಬೇಕು, ಹಂಗ್ ಮಾಡ್ತೀನಿ.
ಹಾ
ವಿನಯ, ಇವಾಗ ಆ ಸ್ತ್ರೀಲಿಂಗ ಇಲ್ಲಿಗೆ ಬರ್ತಾನೆ.
ಅಣ್ಣ
ಅಣ್ಣ, ಸ್ತ್ರೀಲಿಂಗ ಅಲ್ಲ ಪುಲ್ಲಿಂಗ.
ಹ್ಮ್ ಅವನ್ ಹಂಗೆ ನಮ್ ಶೆಡ್ಡಿಗೆ ತಕೊಂಡೋಗು, ನಾನು ಫೋನ್ ಮಾಡೋವರೆಗೂ ಬಿಡ್ಬೇಡ. ಏನು?
ಆಯ್ತಣ್ಣ, ಇಲ್ಲಿ ಇಲ್ಲಿ ಬಿಟ್ಬಿಡ್ತೀನಿ ಇವತ್ತು ಅವನಿಗೆ. ಹೈ ನಡೀರ ಹೋಗೋಣ.
ಛೇ!
ಆ ನಾಯಿ ನನ್ನ ಮಗ ಪುಲ್ಲಿಂಗನ್ ಸಹವಾಸ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಅವನಿಗೆ ಎಷ್ಟು ಉಗಿದ್ರೂ ಬುದ್ಧಿ ಬರಲ್ಲ. ಟೈಮ್ ಸೆನ್ಸ್ ಇಲ್ಲ ಅವನಿಗೆ. ಎಂಟು ಗಂಟೆಗೆ ಬರ್ತೀನಿ ಅಂತ ಹೇಳ್ದ, ಇನ್ನೂ ಬಂದಿಲ್ಲ. ಅವನ ತಲೆಯಲ್ಲಿ ಬುದ್ಧಿ ಆಯ್ತು ಲದ್ದೆ ಆಯ್ತು ಒಂದು ಗೊತ್ತಿಲ್ಲ. ಮೂರ್ ಕಾಸ್ಗೂ ಬೇಡದೆ ಇರೋ ಇವನ್ನ ಹಾಕೊಂಡು ಆರು ಕೋಟಿ ಬಡ್ಜೆಟ್ ಸಿನಿಮಾ ಮಾಡ್ತಾ ಇದೀನಲ್ಲ, ನನ್ನ ಬುದ್ಧಿಗೆ ಮೆಟ್ಟಲ್ ಹೊಡ್ಕೋಬೇಕು. ಏ ವಿಜಯ, ಬರ ಹೋಗೋಣ.
ಅಣ್ಣ.
ಸರ್ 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 ನಿಂತ್ಕೊಳ್ಳಿ.
ಆ ಹಾ ಹಾ,
ನಮಸ್ತೆ ಸರ್.
ಯಾರಮ್ಮ ನೀನು?
ನಂದಿನಿ ಅಂತ.
ಹಾಲಿನ ಡೈರಿನಾ?
ಅಲ್ಲ ಅಲ್ಲ ಅಲ್ಲ, ನಂದಿನಿ ಅಂತ ನನ್ನ ಹೆಸರು.
ಹಾ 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 ಹಾ
ನೀವು ಪ್ರೊಡ್ಯೂಸರ್ ತಾನೇ?
ಹೌದೌದು, ದರ್ಶನ್ ಶಿವಣ್ಣವ್ರ ಪಿಕ್ಚರ್ಗೆಲ್ಲ ಇವರು ಫೈನಾನ್ಸ್ ಕೊಟ್ಟಿದ್ರು. ಈಗ ಇವರೇ ಪ್ರೊಡ್ಯೂಸ್ ಮಾಡ್ತಾವ್ರೆ.
ಹೌದು, ನಾನು ಪ್ರೊಡ್ಯೂಸರ್ ಅಂತ ನಿನ್ಗೆ ಹೇಗೆ ಗೊತ್ತಾಯ್ತು?
ಈಗ ನೀವು ಮಾತಾಡ್ತಿದ್ದನ್ನ ಕೇಳಿಸ್ಕೊಂಡೆ.
ಹ್ಮ್
ನೀವು ಡೈರೆಕ್ಟರ್ ಪುಲ್ಲಿಂಗ ಅವ್ರಿಗೆ ಕಾಯ್ತಿದ್ದೀರಲ್ಲ, ಅವ್ರಿಗೆ ಫೋನ್ ಮಾಡಿ ಇಲ್ಲಿಗೆ ಬರೋದಕ್ಕೆ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಇನ್ನೇನು ಬಂದ್ಬಿಡ್ತಾರೆ, ಬೇಜಾರು ಮಾಡ್ಕೊಳ್ಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ.
ಹ್ಮ್ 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 ಹೌದು, ನೀನ್ ಯಾರಮ್ಮ?
ಮೋಸ್ಟ್ಲಿ ಪುಲ್ಲಿಂಗ್ ಅವ್ರ ತಂಗಿ ಇರಬೇಕು.
ಹ್ಮ್
ನೋ ನೋ, ಇಲ್ಲ ಇಲ್ಲ, ಅವ್ರು ತೆಗಿಯೋ ನೆಕ್ಸ್ಟ್ ಫಿಲಮ್ ಹೀರೋಯಿನ್ ನಾನು.
ಓಹೋ, ಹಂಗಾದ್ರೆ ಸರಿ ಹೋಯ್ತು ಬಿಡಿ ಮೇಡಮ್. ಇನ್ ಮುಂದೆ ನಮ್ಮ ಯಜಮಾನ್ರು ಪರ್ಮನೆಂಟ್ ಆಗಿ ನಿಮ್ಮ ಯಜಮಾನ್ರೆ ಬಿಡಿ.
ಏನು?
ಅಂದ್ರೆ ನಾನು ಸಿನಿಮಾ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ನೀನೇ ಹೀರೋಯಿನ್ನು, ಅದಕ್ಕೋಸ್ಕರ ಹಾಗೆ ಹೇಳ್ತಾ ಇದ್ದಾನೆ.
ಓ
ನೋಡಪ್ಪ, ಇನ್ಮೇಲೆ ನೀನು ಯಜಮಾನ ಅಂತ ಕರಿಬೇಡ, ಮೇಡಮ್ಗೆ ಇಷ್ಟ ಆದ್ರೆ ಯಜಮಾನ ಅಂತ ಕರಿ.
ಹ್ಮ್ ಹ್ಮ್ ಹ್ಮ್
ಆ ನೋಡು ಮಿಸ್ ಡೈರಿ, ಹಾ ನಿನ್ ಹೆಸರು ಮರ್ತು ಹೋಗುತ್ತೆ, ಆ ಡೈರಿ ಜ್ಞಾಪಿಸ್ಕೊಂಡ್ರೆ ಬಾಯಿಗೆ ಬರುತ್ತೆ.
ಸರ್, ನಂದಿನಿ.
ಆಕ್ಚುಲಿ ಇವತ್ತು ಹೀರೋಯಿನ್ ನೋಡ್ಬಿಟ್ಟು ಅಡ್ವಾನ್ಸ್ ಕೊಟ್ಬಿಡೋಣ ಅಂತ ಆ ತಗಡ್ ನನ್ನ ಮಗನಿಗೆ ಬರಕ್ ಹೇಳಿದ್ದೆ, ಅವನೇ ಬಂದಿಲ್ವೇ?
ಹೀರೋಯಿನ್ ನೋಡೋದಕ್ಕೆ ಡೈರೆಕ್ಟ್ರು ಸೆಂಟು ಗಿಂಟು ಹೊಡ್ಕೊಂಡು ನಿಧಾನಕ್ಕೆ ಬರ್ಲಿ ಬಿಡಿ. ಮೇಡಮ್ ಬಂದಾಯ್ತಲ್ವಾ, ಹೀರೋಯಿನ್ ಟೆಸ್ಟ್ ಅಂತ ಒಂದಿರುತ್ತಲ್ಲ, ಆ ಕೆಲಸ ಮುಗಿಸ್ಕೊಂಬಿಡಿ.
ಹ್ಮ್ ಹ್ಮ್ ಹ್ಮ್
ಏನೇನ್ ನೋಡ್ಬೇಕು ಅದನ್ನೆಲ್ಲ ಇಲ್ಲೇ ನೋಡ್ಕೊಬಿಡಿ.
ಹ್ಮ್,
ಲೋ, ಸಿನಿಮಾ ಬಗ್ಗೆ ನಿನಗೇನ್ ಗೊತ್ತಿದ್ಯೋ ಅದೆಲ್ಲ ಪ್ರೊಡ್ಯೂಸರು ಡೈರೆಕ್ಟರ್ ಪರ್ಸನಲ್ಲು.
ಗೊತ್ತಿಲ್ಲ.
ಎಲ್ಲಿ ಏನ್ ನೋಡ್ಬೇಕು ಅದೆಲ್ಲ ನಾವು ನೋಡ್ಕೋತೀವಿ, ನೀನ್ ಸುಮ್ಮನೆ ಇರ್ಬೇಕು ಅಷ್ಟೇ.
ಸರಿ,
ನಂದಿನಿ, ಡೈರೆಕ್ಟರ್ ಬರೋವರೆಗೂ ಇಲ್ಲಿ ಕಾಯೋದಕ್ಕೆ ಒಳಗಡೆ ಕೂತ್ಕೊಂಡು ಬೇರೆ ಬೇರೆ ವಿಷಯಗಳನ್ನ ಮಾತಾಡ್ಬೋದಲ್ಲ.
ಬೇರೆ ವಿಷಯನಾ?
ಮುಖ್ಯವಾಗಿ ವ್ಯವಹಾರ, ಸಿನಿಮಾ ವ್ಯವಹಾರ ಅಂದೆ ಮೇಡಮ್.
ಹಾ
ನೀವು ನಡೀರಿ.
ಹಾ ಸರಿ.
ಬೈ the by, ನನ್ನ ಹೆಸರು ಗೋವಿಂದ ಅಂತ.
ಓ
ನಮ್ಮಕ್ಕ ಪ್ರೀತಿಯಿಂದ ಗೋಲ್ಡ್ ಗೋವಿಂದ ಅಂತ ಕರೀತಾರೆ.
ಮೈ ತುಂಬ ಕೆ ಜಿಗಟ್ಟಲೆ ಬಂಗಾರ ಹಾಕಿರ್ತಾರಲ್ಲ, ಅದಕ್ಕೆ ದೊಡ್ಡ ಫೈನಾನ್ಷಿಯರ್.
I C. ಹಾ
ತಿಂಡಿ ತಿನ್ಕೊಂಡು ಹಾಗೆ ಮಾರ್ಕೆಟ್ಗೆ ಹೋಗೋಣ.
ಆ ತಗಡ್ ನನ್ನ ಮಗ ಪುಲ್ಲಿಂಗಂಗೂ ಒಂದು ಲಕ್ಷ ಕೊಟ್ಟಿದ್ದೆ, ಮಗ ಈವರೆಗೂ ಅಸಲು ಬಡ್ಡಿ ವಾಪಸ್ ಕೊಟ್ಟಿಲ್ಲ. ಅದಕ್ಕೆ ಈ ಥರದಲ್ಲಾದ್ರೂ ಅವನ ತಲೆ ಮೇಲೆ ಹೊಡೆದು ಕೆಲಸ ತಗೋಬೋದಲ್ಲ ಅಂತ ಡೈರೆಕ್ಷನ್ ಅವನಿಗೆ ಕೊಟ್ಟು ನಾನೇ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ.
ಸರ್, ತಿಂಡಿ ತಿನ್ನೋಣ್ವಾ?
ಹಾ ತಗೋ ತಗೋ, ಏನ್ ಬೇಕಾ ತಗೋ. ವಿಜಯ ನೀನು?
ಅಣ್ಣ, ಇವತ್ತು ಗುರುವಾರ ಉಪವಾಸ, ಏನು ತಗೊಳಲ್ಲ, ಒಂದ್ ತೊಟ್ಟು ತೀರ್ಥನೂ ಮುಟ್ಟಲ್ಲ.
ನೀರ್ ಕೂಡ ಕುಡಿಯಲ್ವಾ?
ಹ್ಮ್ ಹ್ಮ್
ಇನ್ನೇನ್ ಪ್ರಾಣ ಹೋಗ್ತಿದೆ ಅನ್ನುವಾಗ ಕೇಳ್ತಾನೆ, ಆಗ ನಾನೇ ಒಂದು ಬಾಯಿಗೆ ನೀರು ಬಿಡ್ತೀನಿ.
ಹ್ಮ್
ಒಟ್ನಲ್ಲಿ ನಮ್ಮ ರೌಡಿಗಳು ದೇವ್ರ ಮೇಲೆ ನಂಬಿಕೆ ಇಟ್ಟಿದಾರಲ್ಲ, ಅದೇ ನನಗೆ ಖುಷಿ.
ಏನು, ಇವ್ರು ರೌಡಿನಾ?
ಅಯ್ಯಯ್ಯೋ, ಇವನ್ ತುಂಬಾ ಒಳ್ಳೆಯವನು, ಸಾಧು ಪ್ರಾಣಿ. ಇವ್ರಣ್ಣ ದೊಡ್ಡ ರೌಡಿ, ತಮ್ಮ ಪರೋಡಿ, ರಕ್ತ ಅದೇ ತಾನೇ, ಅದಕ್ಕೆ ರೇಗಿಸ್ತಾ ಇರ್ತೀನಿ.
ಅಯ್ಯೋ,
ಓ, ನನಗೆರಡು ಬೆಣ್ಣೆ ದೋಸೆ ಕೊಡಪ್ಪ.
ಮೇಡಮ್ ಏನು ಕೊಡಲಿ? ಹಾಂ
ಸರ್ ನಿಮಗೆ?
ಅಮಿತಾಬ್ ಬಚ್ಚನ್ನು ಜಯಬಾದುರಿ ಬೆಳಿಗ್ಗೆನೆ ಬೇಕು, ಅದಿಲ್ಲಿಲ್ವೇ?
ಇವ್ರಿಗೇನಿಷ್ಟನೋ ನನಗೂ ಅದೇ.
ನನಗೆರಡು ಬೆಣ್ಣೆ ದೋಸೆ, ಅವ್ರಿಗೊಂದು.
ಹಾಂ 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 ಹಾಂ
ಗೊತ್ತಾಯ್ತಲ್ಲ, ಅವ್ರದ್ದೆರಡು ನಂದೊಂದು. ಬೇಗ ತಗೊಂಡ್ ಬಾ.
ಹಾ ಹಾ, ಸರ್, ಹಾಗೆ ಎರಡು ಪೈನಾಪಲ್ ಜ್ಯೂಸ್ ತಗೊಳ್ಳಾ?
ಹಾಂ
ಹಾ, ತಗೋ ತಗೋ, ಏನ್ ಬೇಕಾದ್ರೂ ತಗೋ. ತಗೊಂಡ್ ಬರಪ್ಪ, ಅವ್ರದ್ದೆರಡು ನಂದೊಂದು.
ಅಂದಾಗೆ ನಿಮ್ ಸಿನಿಮಾ ಬಗ್ಗೆ ಏನೂ ಹೇಳಲೇ ಇಲ್ಲ.
ಹೇಳ್ತೀನಿ. ಒಂದು ವಿಷಯ ಗೊತ್ತಾ?
ಏನು?
ಈಗ ನಾನ್ ಮಾಡ್ತಿರೋ ಸಿನಿಮಾದಲ್ಲಿ ಪ್ರೊಡ್ಯೂಸರು ನಾನೇ, ಹೀರೋನು ನಾನೇ.
ಏನು, ನೀವೇ ಹೀರೋನಾ?
ಯಾಕೆ ಆಗ್ಬಾರ್ದಾ ಮೇಡಮ್? ಅವ್ರನ್ನ ಏನು ಅಂತ ತಿಳ್ಕೊಂಡಿದ್ದೀರಾ? ಮಲ್ಟಿ ಮಿಲಿಯನ್ನರು, ಕೋಟ್ಯಾಧಿಪತಿ. ಅವ್ರ ಮನ್ಸ್ ಮಾಡಿದ್ರೆ ಫಾರಿನ್ ಹುಡುಗಿರ್ನೇ ಖರ್ಚು ಮಾಡಿಸ್ತಾರೆ. ಸದ್ಯ ನಿಮ್ಮನ್ನ ಒಪ್ಕೊಂಡಿದಾರ ಅಂತ ಕೇಳಿ ನೋಡಿ.
Don't worry, ಈ ಬೇತಾಳ ಏನೇನೋ ಬೊಗಳ್ತಾನೆ ಅಂತ ಮನ್ಸಲ್ಲಿ ಏನೋ ಅನ್ಕೋಬೇಡ.
ಹ್ಮ್
ನಾನು ಆಗ್ಲೇ ಡಿಸೈಡ್ ಮಾಡಾಯ್ತು, ನನ್ನ ಸಿನಿಮಾ ಹೀರೋಯಿನ್ ನೀನೇ.
Sir really?
ಯಾ ಯಾ, ನನಗೆ ಇಂಗ್ಲಿಷ್ನಲ್ಲಿ ಓಲ್ಡ್ ಬಿಡೋಕ್ ಬರಲ್ಲ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನನ್ನ ಸಿನಿಮಾ ಹೀರೋಯಿನ್ ನೀನೇ.
ರೀಲ್ಸ್ ಸುತ್ತೋ ಡೈರೆಕ್ಟ್ರು ನಾನೇ.
Sir thanks. ಮೂರು ವರ್ಷದಿಂದ ಇಂಡಸ್ಟ್ರಿಲಿ ಸಾಕಷ್ಟು ಅಲ್ದಾಡ್ದೆ, ಮನೇಲಿ ತುಂಬಾ ಕಷ್ಟ ಇತ್ತು.
ಹ್ಮ್ ಹ್ಮ್ ಹ್ಮ್
ಚಾನ್ಸ್ ಕೇಳೋದಕ್ಕೋದ್ರೆ ಮಂಚ ಹತ್ತು ಅಂದವರೇ ಹೆಚ್ಚು.
ಹ್ಮ್ ಹ್ಮ್
ಅಂಥದ್ರಲ್ಲಿ ನೀವು ಒಂದೇ ಮಾತಲ್ಲಿ ಓಕೆ ಅಂದ್ಬಿಟ್ರಲ್ಲ, ಗ್ರೇಟ್ ಸರ್.
ಹ್ಮ್ ಹ್ಮ್.
ರಿಯಲಿ ನಾನು ಯಾವತ್ತೂ ನಿಮಗೆ ಋಣಿಯಾಗಿರ್ತೀನಿ. ನೀವೇನು ಹೇಳಿದ್ರು ಕೇಳ್ತೀನಿ.
ಹಾಗಾದ್ರೆ ಇಬ್ರು ಔಟ್ಡೋರ್ಗೆ ಹೋಗಿ ಮಜವಾಗಿ ತಪ್ಕೊಂಡು ಡ್ಯೂಯೆಟ್ ಸಾಂಗ್ ಹಾಡ್ಕೊಂಡು ಬರೋಣವಾ?
ಡುಯೆಟ್ಟಾ?